ಅತಿಥಿಗಳಿಗೆ ನಾನು ಮಾಡುವ ಸುಸ್ವಾಗತ. ಹಾಗೆ ಇಲ್ಲಿ ನೆರೆದಿರುವಂತಹ ಕನ್ನಡಾಭಿಮಾನಿ ಬಂಧುಗಳಿಗೆ, ಹಾಗೆ ನಮ್ಮ ರಾಜ್ಯೋತ್ಸವ ಪ್ರಯುಕ್ತ ಬೆನ್ನೆಲುಬಾಗಿ ನಿಂತ ಪ್ರಾಯೋಜಕರುಗಳಿಗೆ ಎಲ್ಲರಿಗೂ ನಾನು ಸುಸ್ವಾಗತ ಕೋರುತ್ತಾ, ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಸುಸ್ವಾಗತ ಕೋರುತ್ತೇನೆ.
ಇಲ್ಲಿ ಸೇರಿದ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ರಾಜ್ಯೋತ್ಸವದ ಆಚರಣೆ ನವೆಂಬರ್ ಒಂದು ನಮ್ಮ ರಾಜ್ಯೋತ್ಸವದ ದಿನ. ಪರಕೀಯರ ದಬ್ಬಾಳಿಕೆಯಿಂದ ನುಚ್ಚು ನೂರಾಗಿ ಹೋಗಿದ್ದ ಕನ್ನಡ ಭಾಷೆಯ ಸೀಮೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಒಂದು ಪ್ರತ್ಯೇಕ ಪ್ರಾಂತ್ಯವಾಗಿ, ಒಂದು ಪ್ರತ್ಯೇಕ ರಾಜ್ಯವಾಗಿ ಆಡಳಿತಕ್ಕೆ ಒಳಪಟ್ಟಿತು. ಅಂದು ಈ ಕಾರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಆಲೂರ ವೆಂಕಟರಾಯರನ್ನು ಕನ್ನಡದ ಕುಲಪುರೋಹಿತ ಎಂಬ ಬಿರುದನ್ನಿಟ್ಟು ಅಲ್ಲಿಯ ಕನ್ನಡಿಗರು ಸತ್ಕರಿಸಿದ್ದರು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕನ್ನಡದ ರಾಜ್ಯ ಉದಯವಾದಾಗ ಅಂದಿನ ಗತವೈಭವದ ರಾಜಧಾನಿಯಾಗಿದ್ದ ಹಂಪೆಯಲ್ಲಿ ವಿರೂಪಾಕ್ಷ ದೇವಾಲಯದಲ್ಲಿ ಮೊತ್ತ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅಂದಿನ ಅಧ್ಯಕ್ಷತೆಯನ್ನು ವಹಿಸಿದ ಆಲೂರ ವೆಂಕಟರಾಯರು ಭಾರತ ನನ್ನ ಧರ್ಮಭೂಮಿ, ಕರ್ನಾಟಕ ನನ್ನ ಕರ್ಮಭೂಮಿ ಎಂದು ಸಾರಿದರೆ, ಏರಿಸಿ ಹಾರಿಸಿ ಕನ್ನಡದ ಬಾವುಟ ಎಂದು ಕೂಗಿ ಕರೆದರು ಸರ್ ಬಿ ಎಂ ಶ್ರೀಕಂಠಯ್ಯನವರು. ಮಂಜೇಶ್ವರ ಗೋವಿಂದ ಪೈಯವರು ತಾಯೇ ಬಾರ ಮೊಗವ ತೋರ ಎಂದು ಕೂಗಿದರೆ, ಇದು ನನ್ನ ಕನ್ನಡ ನಾಡು ಎಂದು ಎದೆತಟ್ಟಿ ಕುಣಿದರು ಗಾರುಡಿಗ ಬೇಂದ್ರೆಯವರು. ಇವರೆಲ್ಲರುಗಳ ಅರಿಕೆ ಆರೈಕೆ ಹರಕೆ ಹಾರೈಕೆಯಿಂದ ಫಲಿಸುತ್ತೋ ಎಂಬಂತೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು. ನಮ್ಮ ಕರ್ನಾಟಕ ರಾಜ್ಯವು ಆರೋಗ್ಯವಂತವಾಗಲಿ, ಭಾಗ್ಯವಂತವಾಗಲಿ ಮತ್ತು ತುಂಬ ಕಾಲ ಬಾಳಿ ಮೆರೆದಾಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಇಂದು ಈ ರಸಲ್ ಖೈಮಾದ ಈ India Social and Cultural Centre ಅಲ್ಲದು India Social and Culture Centre ಅದರ ಭವ್ಯ ವೇದಿಕೆಯಲ್ಲಿ ನೀವು ರಾಜ್ಯೋತ್ಸವವನ್ನು ಆಚರಿಸ್ತಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯೋತ್ಸವವನ್ನು ಆಚರಿಸ್ತಾ, ಆ ದಾಸರ, ಆ ಸಂತರ, ಆ ರನ್ನರ, ಆ ಪಂಪರ, ಆ ಕುಮಾರವ್ಯಾಸರ, ಶಿಶುನಾಳ ಶರೀಫರ ಎಲ್ಲರುಗಳ ನೆನಪು ಬರತಕ್ಕಂತಹ ಒಂದು ಸಾಂಸ್ಕೃತಿಕ ದಿಬ್ಬಣವನ್ನು, ಹಬ್ಬವನ್ನು, ಉತ್ಸವವನ್ನು ಆಚರಿಸ್ತಿರುವ ನಿಮಗೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕರುನಾಡ ಭೂಮಿ ಇದು ಪುಣ್ಯವಂತರ ನಾಡು, ಅನವರತ ತಪ ಮಾಡಿ ಪಡೆಯುವಂತ ಬೀಡು. ಅಂದ್ರೆ ಈ ಒಂದು ಪುಣ್ಯದ ನಾಡಿನಲ್ಲಿ ತಪ ಮಾಡಿದಾಗ ಮಾತ್ರ ನಮ್ಮ ಜನ್ಮ ಆಗತ್ತೆ. ಅಂತ ನಾಡಿನಿಂದ ಬಂದಿರುವ ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ಸಂಘ ದುಬಾಯಿ ಮತ್ತು ಕನ್ನಡ ಪಾಠಶಾಲೆಯ ಪರವಾಗಿ ಆ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ತಮಗೆ. ಇದು ಸುವರ್ಣ ಕರ್ನಾಟಕದ ಒಂದು ಆ, ರಾಜ್ಯೋತ್ಸವ ಕೂಡ ಆಗಿದೆ. ಯಾಕೆ ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮೈಸೂರು ರಾಜ್ಯದಿಂದ ಕರ್ನಾಟಕ ಅಂತ ಹೆಸರು ಕೂಡ ಬಂದದ್ದು. ಹಾಗಾಗಿ ಕರ್ನಾಟಕ ಸರ್ಕಾರವೇ ಇದನ್ನ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಅಂತ ಹೇಳಿ ಕರೀತಾ ಇದೆ. ಅಂತ ಒಂದು ರಾಜ್ಯೋತ್ಸವಕ್ಕೆ ನನ್ನನ್ನ ಇಲ್ಲಿ ಆಹ್ವಾನ ಕೊಟ್ಟಂತ ಸಂತೋಷ್ ಹೆಗ್ಡೆ ಅವರೇ, ರಮೇಶ್ ರಂಗಪ್ಪನವರೇ, ಲೇಖಾ ಅವರೇ, ನಮ್ಮೆಲ್ಲರ ಪ್ರೀತಿಯ ಸರ್ವೋತ್ತಮಣ್ಣ ಇಲ್ಲಿದ್ದಾರೆ, ಅವ್ರಿಗೂ ಕೂಡ, ಮತ್ತೆ ವೇದಿಕೆ ಮೇಲಿರುವ ಎಲ್ಲರಿಗೂ ವಿಪುಲಕ್ಕ ಮತ್ತೆ Ganesh Rai ಅವರಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಾನು ಹೇಳಕ್ಕೆ ಇಚ್ಛೆ ಪಡೋದು Ganesh Rai ಅವರ ಬಗ್ಗೆ. Ganesh Rai ಅವರ ನನ್ನ ಒಂದು ನಿಕಟ ಸಂಬಂಧ ಇಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋಗ್ತದೆ. ಅಂದಿನ ದಿನದಿಂದನೂ ಕೂಡ ಗಣೇಶಣ್ಣ ಅಂತ ಒಂದು ಫೋನ್ ಮಾಡಿದರೆ ನಾವು ಕೇಳಿದ ಅಗತ್ಯ ಇರುವಂಥ ಎಲ್ಲ ಬಹಳ ಕ್ರಿಯಾಶೀಲತೆಯಿಂದ ಮಾಡಿಕೊಡ್ತಾ ಇದ್ರು. ಯಾವುದೇ ಕಾರ್ಯಕ್ರಮಕ್ಕೆ ಯಾವುದು ಕೂಡ ಇಲ್ಲ ಅಂದಿಲ್ಲ. ರಾತ್ರಿ ಮೂರುವರೆ ಆದರೂ ಕೂಡ ಮಾಡಿಕೊಡ್ತಂತ ಒಂದು ಸೇವಾ ಮನೋಭಾವನೆ. ಅವರಿಗೆ ಯಾವತ್ತೂ ದುಡ್ಡಿಗೋಸ್ಕರ ಏನನ್ನೂ ಮಾಡಲಿಲ್ಲ. ಅಂಥವ್ರಿಗೆ ಇವತ್ತು ಗಲ್ಫ್ ಕರ್ನಾಟಕ ರತ್ನ ಅಂತ ಹೇಳಿ ಬಿರುದು ಕೊಡ್ತಾ ಇರೋದು ಬಹಳ ಸಮಂಜಸವಾಗಿದೆ. ಅವರಿಗೆ ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡಿ ದಯವಿಟ್ಟು. ಎಲ್ಲರೂ ಕೂಡ ಕನ್ನಡವನ್ನ ಕಲಿಯಿರಿ. ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು. ಅದು ಯಾವ ಭಾಷೆನೇ ಇರ್ಬೋದು, ನಿಮ್ಮ ಮಾತೃಭಾಷೆ ತುಳು, ಕೊಂಕಣ, ಕೊಡವ, ಬ್ಯಾರಿ ಯಾವುದೇ ಇರ್ಬೋದು, ಅದನ್ನ ಕಲೀರಿ ಅಂತ ಹೇಳ್ತಾ ಶುಭಾಶಯವನ್ನು ಕೋರ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಈಗ ಶ್ರೀ ಶ್ರೀಯುತ ಬಿ ಕೆ ಗಣೇಶ್ ಇವರು ಕ್ರಿಯಾಶೀಲ ಕಲಾ ನಿರ್ದೇಶಕರು. ಇವರಿಗೆ ಗಲ್ಫ್ ಕರ್ನಾಟಕ ಸೇವಾ ಸಾಧಕ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗುವುದು. ಶ್ರೀಯುತ Ganesh Rai ಅವರ ಮಗಳು ಮತ್ತು ಅಳಿಯ ಇವತ್ತು ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ವೇದಿಕೆ ಮೇಲೆ ಆಮಂತ್ರಿಸುತ್ತೇನೆ.
ನಾರಿ ಶಕ್ತಿಯನ್ನು ನಾವೆಲ್ಲ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ನೋಡಿದ್ದೇವೆ, ಇಡೀ ವಿಶ್ವವೇ ವೀಕ್ಷಿಸಿದೆ. ಆತ್ಮೀಯರೇ, ಆ ನಾರಿ ಶಕ್ತಿಯ ಒಂದು ಆಚರಣೆಯನ್ನು ಯು ಎ ಇನಲ್ಲಿ ಎರಡು ಕರ್ನಾಟಕ ಸಂಘಗಳು ಮಾಡಿದೆ. ಒಂದು ಈಗಾಗಲೇ ಶಾರ್ಜಾ ಕರ್ನಾಟಕ ಸಂಘದಲ್ಲಿ ಅಮ್ಮ ನೀ ಕುಣಿದಾಗ ಅಂತ ಹೇಳುವಂಥ ಒಂದು ಬಹಳ ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಬರೀ ಮಹಿಳೆಯರೇ ಅದನ್ನು ನಡೆಸಿಕೊಡ್ತಾ ಇದ್ದಾರೆ. ಒಂದು ಮಹಿಳೆಗೆ ವಿಶ್ವಮಾನ್ಯ ಮಯೂರ ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ ಪ್ರದಾನ ಅಲ್ಲಿ ಆದರೆ, ರಾಸಲ್ ಕೈಮದ ಈ ವೇದಿಕೆಯಲ್ಲಿ ಒಂದು ಮಹಿಳೆಗೆ ಪ್ರ ಪ್ರಥಮ ಬಾರಿಗೆ ಮೊದಲಿಗೆ ಒಂದು ಗಲ್ಫ್ ಕರ್ನಾಟಕ ಸೇವಾ ಸಾಧಕ ರತ್ನ ಪ್ರಶಸ್ತಿಯನ್ನು ನೀಡಿ ರಾಸಲ್ ಕೈಮ ಕರ್ನಾಟಕ ಸಂಘದ ಒಂದು ಕೀರ್ತಿಯನ್ನು ದಿಗಂತದೆತ್ತರಕ್ಕೆ ಏರಿಸಿದ ಕೀರ್ತಿ ಈ ಒಂದು ಸಂಘಟನೆಗೆ ಸಲ್ತದೆ. ಆತ್ಮೀಯರೇ, ಕೊಡಗಿನವನು ನಾನು. ನನ್ನ ತಂದೆ ತಾಯಿಯವರ ಫೋಟೋವನ್ನು ನೀವು ನೋಡಿದ್ದೀರಾ, ನನ್ನ ಹೆಜ್ಜೆ ಗುರುತುಗಳನ್ನು ನೀವು ನೋಡ್ತಿದ್ದೀರಾ. ನಾನು ಈ ಸಂದರ್ಭದಲ್ಲಿ ನನಗೆ ಎಲ್ಲ ರೀತಿಯಲ್ಲಿಯೂ ಪಾಠ, ಪ್ರವಚನಗಳು, ಕಲಾ ಅಭ್ಯಾಸಗಳು, ಶಿಲ್ಪಕಲಾ ಅಭ್ಯಾಸ, ಫೋಟೋಗ್ರಫಿ ಏನೇ ಇದ್ರೂ ಅದನ್ನು ಕಲಿಸಿದ ಗುರುಗಳಿಗೆ ನನ್ನ ನಮನ. ಅದೇ ರೀತಿ ಯು ಎ ಇನಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಕನ್ನಡಿಗರಿದ್ದಾರೆ. ಎಪ್ಪತ್ತ ಐದು ಕರ್ನಾಟಕ ಪರ ಸಂಘಟನೆಗಳಿದೆ. ಅದರಲ್ಲಿ ನಾಲ್ಕು ಪ್ರಮುಖವಾದದ್ದು ಅಬುಧಾಬಿ ಕರ್ನಾಟಕ ಸಂಘ, ದುಬೈ ಕರ್ನಾಟಕ ಸಂಘ, ಶಾರ್ಜಾ ಕರ್ನಾಟಕ ಸಂಘ, ಅಲೈನ್ ಕರ್ನಾಟಕ ಸಂಘ. ಅದಕ್ಕೆ ಐದನೆಯ ಸಂಘ ಆಗಿ ಈಗ ರಾಸಲ್ ಖೈಮಾ ಕರ್ನಾಟಕ ಸಂಘ ಇದೆ. ಈ ಸಂಘದ ಒಂದು ಆಶಯದಲ್ಲಿ ಇವತ್ತು ಈ ವೇದಿಕೆಯಲ್ಲಿ ಎಲ್ಲ ಕರ್ನಾಟಕ ಸಂಘ ಅಧ್ಯಕ್ಷರ ಸಮ್ಮುಖದಲ್ಲಿ ತಮ್ಮೆಲ್ಲರ ಮುಂದೆ ಆ ಸನ್ಮಾನವನ್ನು ಸ್ವೀಕರಿಸುವ ಭಾಗ್ಯ ಇಂದು ನನ್ನದಾಗಿತ್ತು. ನನ್ನ ತಂದೆ ತಾಯಿಯರು ನನ್ನನ್ನು ಪೋಷಣೆ ಮಾಡಿ ಬಂದ ನಂತರ ಕಳೆದ ಮೂವತ್ತೈದು ವರ್ಷದಿಂದ ನನ್ನ ಶ್ರೀಮತಿ ಮಂಜುಳಾ ರೈ, ನನ್ನ ಮಗ ಮೋನೀಶ್ ರೈ ಮತ್ತು ವಿಜಿಶಾ ಅವರ ದಂಪತಿಗಳು, ಮಗಳು ಐಶ್ವರ್ಯ ರೈ ಮತ್ತು ವರುಣ್ ದಂಪತಿಗಳು ನನ್ನನ್ನು ತುಂಬ ಜೋಪಾನವಾಗಿ ಜಾಗೃತೆಯಾಗಿ ನನ್ನನ್ನು ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನನ್ನ ಪ್ರತಿ ಹೆಜ್ಜೆಯಲ್ಲೂ ಹೆಜ್ಜೆ ಹಾಕಿ ನನ್ನ ಕಲಾ ಕಾರ್ಯಕ್ಕೆ ನೀರೆರೆದು ಪೋಷಿಸಿಕೊಂಡು ಬರ್ತಿದ್ದಾರೆ. ಅವರು ನನ್ನ ಚೈತನ್ಯದ ಚಿಲುಮೆಗಳಾಗಿದ್ದಾರೆ. ಅದೇ ರೀತಿ ನನಗೆ ಈ ನಾಡಿನಲ್ಲಿ ಇರುವ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳು ನನಗೆ ನೀಡಿರುವ ಅವಕಾಶವನ್ನು ನಾನು ಬಳಸಿಕೊಂಡು ಈ ನಾಡಿನಲ್ಲಿ ಒಂದು ನನ್ನ ಸೇವೆಯನ್ನು ಸಲ್ಲಿಸಿದ್ದೇನೆ. ಈ ನನ್ನ ಸೇವೆಯನ್ನು ಸಲ್ಲಿಸಿದಾಗ ಅದನ್ನು ಕಂಡ ನಮ್ಮ ಈ ಕನ್ನಡಿಗರು ನನಗೆ ಎಲ್ಲ ರೀತಿಯಲ್ಲಿ ಹರಸಿ ಹಾರೈಸಿದ್ದಾರೆ. ಆ ಒಂದು ನನ್ನ ಸ ಕಲೆ, ಸಮಾಜ ಸೇವೆ ಅಥವಾ ಇನ್ನಿತರ ಯಾವುದೇ ಇದಿರ್ಬೋದು, ಅದಕ್ಕೆಲ್ಲದಕ್ಕೂ ಇವತ್ತು ನನ್ನನ್ನು ಈ ಒಂದು ಗಲ್ಫ್ ಕರ್ನಾಟಕ ಸೇವಾ ಸಾಧಕ ರತ್ನ ನೀಡಿ ಗೌರವಿಸಿದ್ದಾರೆ. ಇದು ನಾನು ಇದಕ್ಕೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ಆತ್ಮೀಯ ಮಿತ್ರರಾದಂಥ ಒಂದು ಶ್ರೀಯುತ ಸಂತೋಷ್ ಕುಮಾರ್ ಹೆಗಡೆ ಅವರು, ಅವರು ಡೈನಾಮಿಕ್ ಪರ್ಸನಾಲಿಟಿ ಅಂತ ಹೇಳ್ಬೋದು. ಬಹುಶಃ ನೀವೆಲ್ಲ ಇವತ್ತು ನೋಡಿದರೆ ಕಾರ್ಯಕ್ರಮ ಯಾವ ರೀತಿ ಆಯೋಜನೆ ಮಾಡಿದ್ದಾರೆ, ಅದೇ ರೀತಿ ಅವರ ಸಂಘಟನೆಯ ಎಲ್ಲ ಸದಸ್ಯರು ಕೂಡ ಚೈತನ್ಯದ ಚಿಲುಮೆಗಳೇ. ನಾನು ಅವರನ್ನೆಲ್ಲ ನಾನು ಕೆಲವು ಸಮಯದಿಂದ ನಾನು ನೋಡ್ತಾ ಬರ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಒಪ್ಪ ಓರಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ತಮ್ಮನ್ನೆಲ್ಲ ಬರಮಾಡಿಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ರಾಸ್ ಅಲ್ ಖೈಮಾ ಕರ್ನಾಟಕ ಸಂಘಕ್ಕೆ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಸದಾ ಚಿರಋಣಿಯಾಗಿದ್ದೇನೆ. ಅದೇ ರೀತಿ ಯು ಎ ನಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಂಡ್ರಿಂದ ಈ ನಾಡಿನ ದೊರೆಗಳಿಗೆ ಗೌರವಪೂರ್ವಕ ಸಲ್ಯೂಟ್. ಆತ್ಮೀಯರೇ, ತಮಗೆಲ್ಲರಿಗೂ ನನ್ನ ಹೃದಯಾಂತರದ ಧನ್ಯವಾದಗಳನ್ನು ಸಲ್ಲಿಸಿ ನಾನು ನನ್ನ ಮಾತನ್ನು ಮುಗಿಸಿದ್ದೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಹಿಂದ್.